ಚಿಕ್ಕಮಗಳೂರು ತಾಲೂಕು ವಸ್ತಾರೆ ಹೋಬಳಿ ವ್ಯಾಪ್ತಿಯ ತೊಂಡವಳ್ಳಿ, ಮಾರಿಕಟ್ಟೆ ಸುತ್ತಮುತ್ತಲ ಗ್ರಾಮದ ಪ್ರದೇಶದಲ್ಲಿ ಒಂಟಿ ಕಾಡಾನೆಯೊಂದು ಸುಮಾರು 4-5 ದಿನಗಳಿಂದ ರಾತ್ರಿ ಸಮಯದಲ್ಲಿ ತೋಟ ಹಾಗೂ ಜಮೀನುಗಳಿಗೆ ನುಗ್ಗಿ ಕಾಫಿ, ರಾಗಿ, ಜೋಳ ಇತ್ಯಾದಿ ಬೆಳೆಗಳನ್ನು ನಾಶ ಮಾಡುತ್ತಿದ್ದು, ಆದಷ್ಟು ಬೇಗ ಕಾಡಿನಿಂದ ನಾಡಿಗೆ ಬಂದಿರುವ ಈ ಆನೆಯನ್ನು ಪುನಃ ಕಾಡಿಗೆ ಕಳುಹಿಸಿಕೊಡಬೇಕು ಎಂದು ಒತ್ತಾಯಿಸಿ ವಸ್ತಾರೆ, ತೊಂಡವಳ್ಳಿ, ಮಾರಿಕಟ್ಟೆ ಗ್ರಾಮಸ್ಥರು ಮಾನ್ಯ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರಿಗೆ ಮನವಿ ಸಲ್ಲಿಸಿದರು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಅಧ್ಯಕ್ಷರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಆದಷ್ಟು ಬೇಗ ಕಾಡಿನಿಂದ ನಾಡಿಗೆ ಬಂದಿರುವ ಈ ಆನೆಯನ್ನು ಪುನಃ ಕಾಡಿಗೆ ಕಳುಹಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಇವತ್ತು ಮೂಡಿಗೆರೆ ಕ್ಷೇತ್ರದ ವಸ್ತಾರೆ ಹೋಬಳಿ ಚಿಕ್ಕಮಗಳೂರು ತಾಲೂಕು ತೊಂಡೊಳ್ಳಿ ಮತ್ತು ಮಾರಿಕಟ್ಟೆ ಗ್ರಾಮಸ್ಥರು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿಯಾಗಿದ್ದು, ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಸುಮಾರು 6-7 ತಿಂಗಳಿಂದ ವೀಟಮ್ಮ ಗ್ಯಾಂಗ್ ಅಂತಂತ ಹೇಳಿ ಆನೆ ಅಲ್ಲಿ ಬಂದು ಠಿಕಾಣೆ ಹೂಡಿದ್ದು, ಬೆಳೆಗಳನ್ನ ನಷ್ಟ ಮಾಡಿದ್ದು. ಫಾರೆಸ್ಟ್ನವ್ರು ಎಂಥದೋ ಒಂದು ಹೊರಗಡೆ ಕಳಿಸಿದ್ರು. ಆದರೆ 3 ದಿವಸದ ಹಿಂದೆ ಒಂದು ಸಿಂಗಲ್ ಆನೆ ಬಂದಿದೆ. ಎಲ್ಲ ರೈತರು ಬೆಳೆದಂಥ ಕಾಫಿ ಬೆಳೆ ಇರ್ಬೋದು ಮತ್ತು ಜೋಳ ದಿನೇಶ್ ಅಂತೇಳಿ ಮತ್ತು ಹಿರೇನವರು ಅವ್ರ ತೋಟನ ಎಲ್ಲ ಬೆಳೆಗಳನ್ನ ನಾಶ ಮಾಡ್ತಾ ಇದೆ. ಬೆಳೆ ಊರ ಹತ್ತಿರಕ್ಕೆ ಬಂದಿದೆ. ಅವರಿಗೆ ಭಯದ ವಾತಾವರಣದಲ್ಲಿ ಮಾರಿಕಟ್ಟೆ ಮತ್ತು ತೊಂಡೊಳ್ಳಿ ಗ್ರಾಮಸ್ಥರು ಬದುಕ್ತಾ ಇದ್ದಾರೆ. ಈ ಮೊನ್ನೆ DFO ಸಾಹೇಬರು ಕೂಡ ಗಮನಕ್ಕೆ ತಂದಿದ್ದೀವಿ. ಅವ್ರು ಕಳಿಸಿದ್ರು, 2 ದಿವಸಲೂ ಕೂಡ ಅವ್ರು ಫಾರೆಸ್ಟ್ನವ್ರನ್ನ ಕಳಿಸಿದ್ರು. ಆದರೂ ಪರ್ಮನೆಂಟ್ ಸೊಲ್ಯೂಷನ್ ಅಂತ ಹೇಳಿದ್ರೆ ಅದನ್ನು ದಯವಿಟ್ಟು ಸ್ಥಳಾಂತರ ಮಾಡಬೇಕು. ಸ್ಥಳಾಂತರ ಮಾಡೋದ್ರ ಮೂಲಕ ಅದು ಪರ್ಮನೆಂಟ್ ಸೊಲ್ಯೂಷನ್ ಮಾಡಬೇಕು. ಮಾನ್ಯ ಮೂಡಿಗೆರೆ ಕ್ಷೇತ್ರದ ನಯನ ಮೋಟಮ್ನವರು ಕೂಡ ತಕ್ಷಣ ಗಮನ ಹರಿಸಬೇಕು. ಮತ್ತು ಮೆಮೊರಂಡಮ್ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಫಾರೆಸ್ಟ್ ಮಿನಿಸ್ಟ್ರಿಗೆ ಮತ್ತು DFO ಕೂಡ ನಾವು ಕೊಟ್ಟಿದ್ದೀವಿ. ತಕ್ಷಣವೇ ಇದಕ್ಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಯನ ಮೋಟಮ್ನವರು ಮತ್ತು ಜಿಲ್ಲಾಧಿಕಾರಿಗಳು DFO ಅವರು ತಮ್ಮ ಕ್ರಮ ತಗೋಬೇಕು. ಮತ್ತು ಬೆಳೆ ಹಾನಿ ಆಗಿದೆ, ಬೆಳೆ ಹಾನಿ ಪರಿಹಾರವನ್ನು ತಕ್ಷಣವೇ ಕೊಡಬೇಕು ಅಂತಂತ ಹೇಳಿ ತಮ್ಮ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಿದ್ವಿ. ತಾವು ಕೂಡ ಸರ್ಕಾರಕ್ಕೆ ಇದನ್ನು ಮುಟ್ಟಿಸ್ಬೇಕು ಅಂತೇಳಿ ತಮ್ಮ ಮೂಲಕ ಎಲ್ಲ ಗ್ರಾಮಸ್ಥರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.
ಗ್ರಾಮಸ್ಥರು ಮಾತನಾಡಿ, ನಮ್ಮ ತೋಟ ಹಾಗೂ ಜಮೀನುಗಳಿಗೆ ಆನೆಯೊಂದು ನುಗ್ಗಿ ಕಾಫಿ, ರಾಗಿ, ಜೋಳ ಇತ್ಯಾದಿ ಬೆಳೆಗಳನ್ನು ನಾಶ ಮಾಡುತ್ತಿದ್ದು ನಮಗೆ ತುಂಬ ನಷ್ಟ ಉಂಟಾಗಿದೆ. ಆದ್ದರಿಂದ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಆನೆಯನ್ನು ಕಾಡಿಗೆ ಕಳುಹಿಸಿಕೊಡಬೇಕು ಎಂದು ಮನವಿ ಮಾಡಿದರು.
ಟೋಟಲಾಗಿ ಅಲ್ಲಿರ್ತಕ್ಕಂಥ ಎಲ್ಲ ರೈತರ ಬೆಳೆಗಳನ್ನು ಈಗ 4 ದಿವಸದಿಂದ ಒಂದು ಒಂಟಿ ಆನೆ ಬಂದು ಹಾಳು ಮಾಡ್ತಾಯಿದೆ. ನಾವು ಫಾರೆಸ್ಟ್ನವ್ರ ಗಮನಕ್ಕೆ ತಂದರೂ ಕೂಡ ಫಾರೆಸ್ಟು ಮೇಲಾಧಿಕಾರಿಗಳು ಯಾವುದೇ ರೀತಿಯಾದ ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಾ ಇಲ್ಲ. ತಕ್ಷಣವೇ ಈಗ ಈ ಬಂದಿರತಕ್ಕಂಥ ಆನೆಯನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿಕೊಡ್ಬೇಕಂತೇಳಿ ಕೇಳ್ಕೊತಾ ಇದ್ವಿ. ಈಗ ನಮ್ಮ ಕ್ಷೇತ್ರದ MLA ಅವರಾದ ನಯನ ಮೋಟಮ್ನವರು ತಕ್ಷಣವೇ ಈಗ DFO ಮತ್ತು ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟು ಅಧಿಕಾರಿಗಳಿದ್ದಾರೆ, ಅವರಿಗೆ ಒಂದು ಸಲಹೆಯನ್ನು ಕೊಟ್ಟು ಬೇಗ ಇದನ್ನು ಆನೆಯನ್ನು ಸ್ಥಳಾಂತರ ಮಾಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ
ಮತ್ತು ಇದಕ್ಕೆ ಏನು ಬೆಳೆ ಹಾನಿಯಾಗಿದೆ, ಅದಕ್ಕೆ ಸುತ್ತಮುತ್ತ ಪ್ರದೇಶದ ಒಂದು 20 ಎಕರೆ ಜನಗಳ ಒಂದು 20 ಎಕರೆಯಷ್ಟು ನಷ್ಟ ಮಾಡಿದೆ. ಎಲ್ಲರಿಗೂ ಪರಿಹಾರ ಕೊಡಬೇಕಂತೇಳಿ ಭೂಮಿಕಾ ಟಿವಿ ಅವ್ರ ಮುಖಾಂತರ ಒತ್ತಾಯ ಮಾಡ್ತಾಯಿದ್ದೀನಿ.
ಹೆಸರು?
ಹೆಸರು ಈರಯ್ಯ ಅಂತೇಳಿ, ತೊಂಡೋಳಿ ಸರ್.
ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಗೌರವಾಧ್ಯಕ್ಷ ಹೊನ್ನೇಶ್, ಸೋಷಿಯಲ್ ಮೀಡಿಯಾ ಅಧ್ಯಕ್ಷ ದಿಲೀಪ್, ಗ್ರಾಮಸ್ಥರಾದ ದಿನೇಶ್, ಆನಂದ್, ಈರಯ್ಯ, ಚಂದ್ರೇಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.